ನಮಸ್ಕಾರ ಗೆಳೆಯರೇ, ಇವತ್ತು ನಾವೊಂದು ತುಂಬಾ ಇಂಟರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಮಹಿಳೆಯರು ಪುರುಷರ ಏನನ್ನು ಗಮನಿಸುತ್ತಾರೆ? ಹೌದು, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಿ ಅಥವಾ ಹೊಸ ಅಸಹಜ ಪರಿಚಯವೊಂದು ನಿಮಗಾದಾಗ ಒಂದು ಚಿಕ್ಕ ಪ್ರಶ್ನೆ ಮನಸ್ಸಿನಲ್ಲಿ ಮೂಡಿರಬಹುದು, ಅವಳು ನನ್ನ ಬಗ್ಗೆ ಏನು ಯೋಚಿಸುತ್ತಿದ್ದಾಳೆ? ಆ ಪ್ರಶ್ನೆಗೆ ಉತ್ತರ ಹುಡುಕೋ ಯತ್ನವೇ ಇವತ್ತಿನ ಈ ಎಪಿಸೋಡ್. ಇನ್ನು ಮೊದಲು ಕೇಳ್ತೀನಿ, ಇಂತಹ ವಿಷಯಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ಬಿಟ್ಟಿ. ಇನ್ನು ಶುರು ಮಾಡೋಣ. ಸದ್ಯ ನಿಮ್ಮ ಲುಕ್ನೇ ಹೇಗಿದೆ ಅಂತ ಕೇಳೋಕೆ ಹೋಗ್ತಿಲ್ಲ, ಆದರೆ ಗಮನಿಸಿ, ಮಹಿಳೆಯರು ಮೊದಲ 7 ಸೆಕೆಂಡುಗಳಲ್ಲಿ ನಿಮ್ಮ ಬಗ್ಗೆ ಕೆಲವೊಂದು ನಿರ್ಣಯಗಳು ತೆಗೆದುಕೊಳ್ತಾರೆ. ಅವನ ದೇಹದ ಭಾಷೆ ಹೇಗಿದೆ? ನಡಿಗೆ ಹೇಗಿದೆ? ಆತ್ಮವಿಶ್ವಾಸವಿದೆಯಾ? ಅವನು ನಗ್ತಾನ? ಮುಖದಲ್ಲಿ ಹೊಳಪಿದೆಯಾ? ಅರ್ಥಾತ್ ನೀವು ಬ್ರಾಂಡೆಡ್ ಡ್ರೆಸ್ಸು ಹಾಕಬೇಕೆಂದಿಲ್ಲ, ಆದರೆ ನೀವು ನಿಮ್ಮನ್ನು ಹೇಗೆ ಪ್ರಸ್ತುತಪಡಿಸುತ್ತೀರೋ ಅದೇ ಮೊದಲು ಗಮನಕ್ಕೆ ಬರುತ್ತದೆ. ಮಹಿಳೆಯರಿಗೆ ಎ ಕಾನ್ಫಿಡೆನ್ಸ್ ಇರುವ ಪುರುಷರ ಮೆಚ್ಚುಗೆ. ಆದರೆ ಈ ಧೈರ್ಯ ಈಗ ಆಗಬಾರದು. ಅವಳು ನೋಡೋದು. ನೀವು ನಿಮ್ಮ ಮಾತಿನಲ್ಲಿ ಎಷ್ಟು ನಿಶ್ಚಿತರಾಗಿದ್ದೀರಿ? ನೀವು ಕೇಳುತ್ತಿದ್ದೀರಾ ಅಥವಾ ತಾವು ಹೀಗಂತ ಹೇಳ್ತೀರಾ? ನಿಮ್ಮ ಧೈರ್ಯ ಶಾಂತ ಆಗಿದೆನಾ ಅಥವಾ ಗರ್ಭೆ ಆಗಿದೆನಾ? ಮಹಿಳೆಯರಿಗೆ ಓವರ್ ಶೋ ಮಾಡುವ ಹುಡುಗರಿಗಿಂತ ಚೆನ್ನಾಗಿ ಕೇಳುವನಿದ್ದರೆ ಇಷ್ಟ. ನೀವು ಕೇಳದರೂ ಕೇಳಿದಂತೆ ತೋರಿಸುವುದು ಕೆಲವೊಮ್ಮೆ ಪರಿಣಾಮಕಾರಿಯಾಗಬಹುದು. ಆದರೆ ಮಹಿಳೆಯರ ನೋಟ ಮಾತ್ರ ತಪ್ಪಲ್ಲ, ಅವರು ನೋಡಿ ಹಿಡಿದುಕೊಳ್ಳುತ್ತಾರೆ. ನಿಮ್ಮ ಕಣ್ಣು ನೋಡೋ ರೀತಿ, ನಿಮ್ಮ ಕೈ ಚಲನೆ, ನೀವು ಸದಾ ಫೋನ್ ನೋಡ್ತೀರಾ? ಅಟೆನ್ಷನ್ ಕೊಡ್ತೀರಾ? ಕಡಿಮೆ ಮಾತು, ಉತ್ತಮ ದೇಹಭಾಷೆ, ಇದು ಬಲವಾದ ನೋಟ ಬಿಡುತ್ತದೆ. ಅವರು ನೋಡೋ ಇನ್ನೊಂದು ಮುಖ್ಯ ಅಂಶ, ನೀವು ಹೆಣೆಯರನ್ನು, ಮಕ್ಕಳನ್ನು, ವೃದ್ಧರನ್ನು ಹೇಗೆ ಮೆಚ್ಚಿಸುತ್ತೀರಿ? ನಿಮ್ಮ ಭಾಷೆ ಶಿಷ್ಟವಿದೆಯಾ? ನೀವು ಹಾಸ್ಯವನ್ನು ಉಪಯೋಗಿಸುತ್ತೀರಾ ಅಥವಾ ಇತರರನ್ನು ಕೆಡಿಸೋ ಮಾತಾಡ್ತೀರಾ? ನೀವು ವೇಟರ್ ಅಥವಾ ರಿಸೆಪ್ಷನಿಸ್ಟ್ ಜೊತೆ ಹೇಗೆ ನಡೆದುಕೊಳ್ಳುತ್ತೀರಿ? ಇಲ್ಲಿ ನಿಮ್ಮ ನಿಜವಾದ ವ್ಯಕ್ತಿತ್ವ ಬೆಳಗುತ್ತೆ. ಇಲ್ಲಿ ಬಹುಶಃ ನೀವು ತಂಬ್ನೈಲ್ ನೋಡಿದಾಗ ಅಂದಾಯಿಸುತ್ತೀರಾ, ಅವಳು ನನ್ನ ಹಣವನ್ನು ನೋಡ್ತಾಳಾ? ಅವಳು ಹಣವನ್ನೇ ನೋಡಲ್ಲ, ಆದರೆ ನೀವು ಪ್ಯಾಷನೇಟ್ ಆಗಿದ್ದೀರಾ ಎಂಬುದನ್ನು ನೋಡಿ. ನೀವು ಜೀವನದಲ್ಲಿ ಏನಾದರೂ ಸಾಧಿಸೋ ಕನಸು ಹೊಂದಿದ್ದೀರಾ? ನಿಮ್ಮ ಕನಸುಗಳ ಬಗ್ಗೆ ನೀವು ಹೇಗೆ ಮಾತಾಡ್ತೀರಾ? ನೀವು ನಿಮ್ಮ ಕೆಲಸವನ್ನು ಎಷ್ಟು ಪ್ರೀತಿಸುತ್ತೀರಾ? ಪುರುಷನು ಗುರಿಯನ್ನು ಹೊಂದಿದ್ದರೆ ಹೆಣೆಯ ಹೃದಯಕ್ಕೂ ದಾರಿ ಸಿಗುತ್ತದೆ. ಹೆಣೆಯರು ಕೇವಲ ಹಾಸ್ಯವಂತ ಪುರುಷ ಇಷ್ಟಪಡುವುದಿಲ್ಲ, ಅವರು ಸಮಯೋಚಿತ ಹಾಸ್ಯವಂತರೂ ಇಷ್ಟಪಡುವರು. ಅವರಲ್ಲಿ ಹಾಸ್ಯಕ್ಕೂ ಎಮೋಷನ್ಸ್ ಅರ್ಥ ಮಾಡಿಕೊಳ್ಳೋ ಸಾಮರ್ಥ್ಯವಿರಬೇಕು. ನೀವು ಅವಳ ಭಾವನೆ ಅರ್ಥ ಮಾಡಿಕೊಳ್ಳುತ್ತೀರಾ? ನೀವು ಹಾಸ್ಯದಿಂದ ಮಾತನಾಡಿದರೆ ಅವಳಿಗೆ ಆರಾಮವಾಗುತ್ತದೆಯಾ? ಅವಳು ಇಷ್ಟಪಡುವ ವ್ಯಕ್ತಿಯು ನಿನ್ನ ಮಾತುಗಳಿಗೆ ನಿಂತುಕೊಳ್ಳುವವನು. ಫೇಕ್ ಆಗಿ ಇಂಪ್ರೆಸ್ ಮಾಡೋದು ತಾತ್ಕಾಲಿಕ ಆಕರ್ಷಣೆ ತರಬಹುದು, ಆದರೆ ನಿಜವಾದ ಪ್ರಾಮಾಣಿಕತೆ ಹೆಚ್ಚು ಶಕ್ತಿಶಾಲಿ.
ನೀವು ಮಾತುಕತೆ ಮಾಡುವಾಗ ಕನ್ಸಿಸ್ಟೆಂಟ್ ಆಗಿರುತ್ತೀರಾ? ನಿಮ್ಮ ವ್ಯಕ್ತಿತ್ವ ಯೆಸ್ಟರ್ಡೇ, ಟುಡೇ, ಟುಮಾರೋ ಒಂದೇ ಆಗಿದೆಯಾ? Common mistake 1, over texting, over impressing. Mistake 2, jam ಹೊಗೆ ಹಾಕಿ ಬರೋದು, ಆದ್ರೆ ಮಾತಲ್ಲಿ ನಗು ಇಲ್ಲ. ಮಿಸ್ಟೇಕ್ 3, ಹುಚ್ಚು ನೋಟ್, ಗಲಿಬಿಲಿ ಮಾತು. ಮಿಸ್ಟೇಕ್ 4, ನಾನು ಅವಳನ್ನು ಕೊಂಡೆ ಅನ್ನೋ ಥಾಟ್. ನೀವು ಈ ಎಲ್ಲವನ್ನೂ ಗಮನದಲ್ಲಿ ಇಟ್ಟುಕೊಂಡ್ರೆ ನೀವು ನಿಜವಾಗಿಯೂ ಒಬ್ಬ ಸೆಳೆಯುವ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತೀರಿ. ಈ ಎಲ್ಲಾ ವಿಷಯಗಳು ಮಹಿಳೆಯರಿಗೆ ಪ್ರಾಮಾಣಿಕವಾಗಿರುವವರು ಎಲ್ಲಿ ಇದ್ರೂ ಅವರು ಎಳೆಯುತ್ತಾರೆ. ಇವತ್ತು ನಾನು ನಿಮಗೆ ಹೇಳಿದ್ದು: 1. ಲುಕ್ಸ್ಕ್ಕಿಂತ ಸೆಲ್ಫ್ ಪ್ರೆಸೆಂಟೇಷನ್ ಮುಖ್ಯ. 2. Confidence ಬೆರೆಸಿದ ಶಾಂತತೆ ಪವರ್ಫುಲ್ ಕಾಂಬೋ. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಈ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿರಿ, ಏಕೆಂದರೆ ಅವನು ಕೂಡ ಅವಳನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸುತ್ತಿರಬಹುದು. ಕಮೆಂಟ್ಸ್ನಲ್ಲಿ ನೀವು ಏನು ಗಮನಿಸಿದ್ದೀರಿ ಎಂಬುದನ್ನು ಸಹ ಹಂಚಿಕೊಳ್ಳಿ. ನಿಮ್ಮ ಅನುಭವಗಳು ಬೇರೆ ಹುಡುಗರಿಗೆ ಸಹಾಯ ಮಾಡಬಹುದು. ಧನ್ಯವಾದಗಳು ಸ್ನೇಹಿತರೆ, ಇನ್ನು ಮುಂದೆ ಹೆಚ್ಚು ವಿಡಿಯೋಗಳೊಂದಿಗೆ ನೀವು ಮತ್ತು ನಾನು ಮತ್ತೆ ಭೇಟಿಯಾಗೋಣ.